ಇನಿ ಮೂಲು ಮಲ್ಲಿಗೆದ ಕೃಷಿತ ಬಗ್ಗೆ ಒಂಜಿ ತರಬೇತಿ ಕೊರ್ಪೇರು ಪಂಡೆ ಅಕ್ಕೇರ ಐನು ಕೊರ್ಪೇರು ಒಂಜಿ ಪಾತ್ರ ಪನ್ಪೆ ಮಲ್ಲಿಗೆದ ಪುರ್ಪ ಇಂದು ಮಲ್ಲಿಗೆ ಬಂದಾಗ ನೆನಪಾಪುನ ಕೆಲವೇ ಕೆಲವು ದೇವಸ್ಥಾನಡು ಉಳಿಯಲ ಒಂಜಿ ಈ ಜಾತ್ರೆದ ಸಮಯ ಇಡೀ ಈ ಭಾಗ ಮಲ್ಲಿಗೆದ ಕಮ್ಮೆನಡು ಬರ್ಪುನಿ ಅವು ಮುರಜಿ ಆ ಮಲ್ಲಿಗೆದ ಹಾಸಿಗೆದ ಸೇವೆನೆ ಒಂಜು ಅಂಚಿನ ಮಣ್ಣು ಅಂಚಿನ ತರಬೇತಿ ಜಿಂಜ ಸೂಕ್ತ. ಅವು ಎಂಚ ಪಂಡ ಈ ಒಂಜಿ ಬಾರಿ ಸುಲಭಡು ಬರೋಡಿತ್ತಿನ ಈ ಐಸ್ ಕ್ರೀಮ್ ಮಾತಾ ಫ್ಲೇವರ್ ತಿಂದಿನಾಗ ಐಸ್ ಕ್ರೀಮ್ ವರ್ಣನೆ ಮಲ್ತಿಲ್ಲ ಹೇಗೆ ಅನುಭವ ಸುರುವೆ ತಿಂದು ಅಂಚನೆ ಮಲ್ಲಿಗೆದ ಆರ ಭಾರಲು ಪೂರ ಗೊತ್ತುಂಡು ನಮಗೆ. ಒಂಜಿ ಪಾತೆರ ದಿಂಜ ಜನ ಅಕ್ಕನಕುಲು ಮಲ್ಲಿಗೆಯನ್ನು ದೆತ್ತೊನ್ನ ಕ್ರಮ ಇನಿ ಬದಲಾತು. ಮಲ್ಲಿಗೆ ಕೇವಲ ಒಂಜಿ ಪುರ್ಪಾತು ಆನಿ ಕಾಲುಡು ಕೇಪುಳದ ಪುರ್ಪದಾದ ಪ್ರಧಾನವಾದ ಕಾಡ ಪುರ್ಪಾದ ದೈವಾರಾಧನೆ ಪಾಲ್ದೆ ತೊಂದಿತ್ತಿಲ್ಲ. ಅಪಗ ಈ ಮಲ್ಲಿಗೆಗೆ ಆತ ಮಹತ್ವ ಇಜ್ಜಾಡು. ಯಾಪ ಮಲ್ಲಿಗೆ ಕೃಷಿ ಬಂತುಂಡು ಅಪಗ ಕೇಪುಳನು ಒಂಜಿ ಸಾಂಪ್ರದಾಯಿಕವಾದ ದೀದ ಐತ ಮಾತ ಭಾಗನಿ ಈ ಮಲ್ಲಿಗೆ ಪನ್ಪುನ ಪುರ್ಪ ದೆತ್ತೊಂಡು. ಗುಲಾಬಿ ಸಾಮಾನ್ಯವಾದ ಎದುಕೊನ್ನಾಗ ಪೂರ ಗುಲಾಬಿ ಪುರ್ಪ ನಮ್ಮ ಕೊರ್ಪ ಏತೇ ಪೊರ್ಲಾದಿ ಏತೆ ವರ್ಣನೆ ಮಲ್ತುಂಡಲ್ಲ ಏತಾವು ಪ್ರೇಮ ಕಾಣಿಕೆ ಅದು ಕೊರ್ನಲ್ಲ ಹೂ ಮಲ್ಲಾದು ಅಣ್ಣ ಮಲ್ಲಿಗೆ ಉಪ್ಪುನ ಮಹತ್ವ ಇದೇ ಇಲ್ಲೇ ಪುರ್ಪತ್ತುಲೆ ಮಲ್ಲಿಗೆ ಅಣ್ಣ ಈ ಉಪ್ಪುನ ಮಹತ್ವ ಏತಂದು ಪಂಡ ಎನ್ನ ಅಜ್ಜಿ ಮನೊಂದಿತ್ತೇರು ಮೂಲ್ಯಣ್ಣರೆ ಅಜ್ಜಿನ ಅಮ್ಮೇರು ಇಲ್ಲು ಜತ್ತು ಪೋನಾಗ ಅವ್ರು ಬೊಲ್ದ ಅಂಗಿ ಪುರ ಪಾಡುನಿಗೆ ಇಲ್ಲು ಜತ್ತು ಪೋನಾಗ ಜಾಲಗ ಬತ್ತದು ಮಲ್ಲಿಗೆದ ದೈಟುಪ್ಪುನ ಒಂಜಿ ಮಲ್ಲಿಗೆನ ಕೊಯ್ತದ್ದು ಕಿಸೆಗೆ ಪಾಡುದು ದಾದೇವು ಪರ್ಫ್ಯೂಮ್ ಪರ್ಫ್ಯೂಮ್ ಅವು ಅಜ್ಜಿ ಬರೋದಿತ್ತೇರು ಎಂಕಲ ಅಮ್ಮೇರ್ನ ಅಂಗಿನ ಕುಂಟಾರ್ದೇರ ಪೋನಾಗ ದೆಕ್ಕನ ಇಡೀ ಅಂಗಿ ಮಲ್ಲಿಗೆ ಮಲ್ಲಿಗೆ ನೆಂಡಲಿ ವಾ ನಮೂನೆದ ಇನಿಕ್ಲ ನಮ್ಮ ಪನ್ಪ ಅಂಗಡಿಗೆ ತಿಕ್ಕುನಂಚಿನ ಮಲ್ಲಿಗೆ ಇಲ್ಲದ ಮಲ್ಲಿಗೆದ ಕಮ್ಮೆನೆಚ್ಚಿದ ಆ ನಮೂನೆದ ಕಮ್ಮೆನದ ಪುರ್ಪವು ಕೆಲವು ಇಡೀ ದೇವಸ್ಥಾನದ ಅಂಗಡನೆ ಮಲ್ಲಿಗೆ. ಅಕ್ಕನಕ್ಲೆಗ್ ಮಲ್ಲಿಗೆ ಏತು ಉಮೇದಿತ್ತನು ಪಂಡ ಸಾದಿಡು ನಡತೊಂದು ಪೋನಾಗ ಬೇಲಿಡು ಒಂಜಿ ಮಲ್ಲಿಗೆ ಅಂಡ ಇಂಚದೆತ್ತದು ತರಕ್ ಕುತ್ತುನ ಕ್ರಮ ಇತ್ತು. ಮಲ್ಲಿಗೆಗ್ ಏತೋ ಜಾತ್ರೆದವಳು ಮತ್ಮೆದವಳು ಬಯಕೆದವಳು ತಮ್ಮೆನದವಳು ಪೆಟ್ಟಾತಿನೆತ್ತದು ಒಂಜಿ ಒಂಜಿ ತುಂಡು ಮಲ್ಲಿಗೆ ತಿಕ್ಕದಿಜ್ಜಿ ಲಕ್ಕದ ಓತಿನಕಲು ಒಂಜಿ ತುಂಡು ಮಲ್ಲಿಗೆ ತಿಕ್ಕದಿಜ್ಜಿ. ಅಂಚಾದು ಮಲ್ಲಿಗೆ ಕೇವಲ ಒಂಜಿ ಪುರ್ಪತ್ತು ಅವಂಜಿ ಮಾನಾದಿ ಬೇತೆ ವಾ ಪುರ್ಪ ಕೊರ್ನಲ ಸಮಾಧಾನ ಆಪುಜಿ. ಮಲ್ಲಿಗೆ ಭಟ್ರನ್ನ ಅರಿವಾಣಡ ಮಲ್ಲಿಗೆ ಕೊರ್ಲೆ ಅದು ಕೇಂದ್ರದ ಒಂದಿನ ನಕಲಿತ್ತೇರು ಆತ್ ಮೋಕೆ ಎತ್ತದು. ಬೊಕ್ಕ ಈ ಮಲ್ಲಿಗೆದ ಪುರ್ಪ ಈಗ ಕಟೀಲು ಲಕ್ಕಂತಿನ ಮಲ್ಲ ದೇವಸ್ಥಾನ ಪೂರ ಪೋಂಡ ದಾಲೇಜಿ ಅಕ್ಲು ಬತ್ತಿನ ಬಿನ್ನೆರ್ನ ಕಂಟೆಲಿಗೆ ಒಂಜಿ ಇಂಚ ಮಲ್ಲಿಗೆದ ಮಾಲೆಯನ್ನು ಪಾಡು ಮಲ್ಲ ಗೌರವ. ಕೊಡಿ ರೆಟ್ ಒಂಜಿ ತುಂಡು ಮಲ್ಲಿಗೆ ಕೊರ್ಪುನಿ ಮಲ್ಲ ಗೌರವ. ಏ ಖಾಲಿ ಪೂ ಕೊರಿಯರು ಮಾರ್ರೆ ಇದೆಲ್ಲ ಬರ್ಪುಜಿ ಪಂಡ ಆತ್ ಮಹತ್ವ.
ವಾಯಿನಂಚಿನ ಪುರ್ಪವು. ಆ ಮಲ್ಲಿಗೆ ಇಲ್ಲಡು ಒಂಜಿ ದಯ್ಯಾಂಡಲ ಬೋಡು ಕಮ್ಮೆನ ಬರೋಡು ಇಲ್ಲಗಲ ಪುಲ್ಸವು ಐಟುಪ್ಪುನ ಪ್ರಕಾರಲು ನಮ್ಮ ಜನಕ್ಲೆ ಗೊತ್ತಾವಡು ಪನ್ಪುನ ಉಮೇದಿದ್ದು ಇನಿ ತರಬೇತಿನ ಧರ್ಮಸ್ಥಳ ಸಂಘದ ಮುಖೇನ ಉಳಿಯ ಕ್ಷೇತ್ರದ ಸಹಾಯದೊಟ್ಟಿಗೆ ಆಯೋಜನೆ ಮಲ್ತಿದ್ದೇರು. ಜೋಕ್ಲೆಗೆ ನನಲಾತು ಉಮೇದು ಬೋಡು. ಇನಿ ನಿಕಲು ಒಂಜಿ ಚೆಂಡು ಒಂಜಿ ಅಟ್ಟಿ ಮಲ್ಲಿಗೆ ದೆತ್ತದು ಒಂಜೋಕುಲ್ನ ಮಟ್ಟೆಲ್ಗ್ ದಿಂಡಲ ಬೊಡ್ಚಿ. ಆ ಪೂನು ತಕ್ಷಣ ಅಮ್ಮನ ಕೈಗೆ ಕೊರ್ಪೇರು, ಎಂಕ್ ಬೊಡ್ಚಿ, ಎನ್ನ ಈ ಡ್ರೆಸ್ ಸ್ಟೈಲ್ಗೆ ಎನ್ನ ಹೇರ್ ಸ್ಟೈಲ್ಗೆ ಆ ಮಲ್ಲಿಗೆ ಸೂಟ್ ಆಪುಜಿ ಪನ್ಪೇರಕಲು. ಜಾತ್ರೆ ದಡೆ ಬನ್ನಗಲ ಖಾಲಿ ತರೆಟ್ಟು ಬರ್ಪುನಕುಲು, ಮದ್ಮೆ ದಡೆ ಬಯಕೆ ದಡೆ ಪೋಂಡಲ ಖಾಲಿ ತರೆಟ್ಟು ಪೋದು ಬರ್ಪುನಕುಲು. ನಿಜವಾದ ಒಂಜಿ ತುಂಡು ಪುರ್ಪನಾಂಡಲ ತರೆಟ್ಟು ಮದ್ಮೆಗೆ ಪೋನಾಗ ಬೋಡು ಒಂದು ಪನ್ಪೇರು. ಮರಣದಿಲ್ಲಗ ಪೋನಾಗ ತರೆಟು ಪುನ ಪೂನು ದೆತ್ತದು ಪೋಯಿನಕುಲು. ಆ ಸಂದರ್ಭ ಸೂಕ್ತ ಆಗ್ತದೆ. ಆತ್ ಕ್ರಮ ಉಂಟು. ಐತ ಪುಷ್ಪ ಪನ್ಪುನೈಕೆ ಒಂಜಿ ಸಂಸ್ಕೃತಿ ಉಂಟು. ಹರಿಹರ ಪನ್ಪುನೆಯ ಪುರ್ಪದ ಬಗ್ಗೆನೇ ಒಂಜಿ ರಗಳೆ ಬರುತ್ತೆ, ಒಂಜಿ ಮಲ್ಲ ಕಾವ್ಯನೇ ಬರುತ್ತೆ. ಅಂಚಾದು ಅಂಚಿನ ಒಂಜಿ ತರಬೇತಿನ ಮಲ್ಪುನ ಮುಖೇನ ಒಂಜಿ ಸದುಪಯೋಗವಾಯಿನ ಈ ಬರ್ಸ ಬರ್ಪುನ ಪೊರ್ತುಡು ಕೇನೋಡಾಯಿನ ಒಂಜಿ ತರಬೇತಿದ್ದು ನಮ್ಮ ಇಲ್ಲಡು ಒಂಜಿ ಸೂಕ್ತವಾದ ಒಂಜಿ ಎಲ್ಲ ಚಟ್ಟಿಡ್ ನಡೆಯರೆ ಸಾಧ್ಯ ಉಪ್ಪುನ ಇನಾಂಡಲ ನಮ್ಮ ಮಲ್ಪುಗ ಇಲ್ಲಿ ಟ್ಯಾರೆಸ್ ಇಡ್ಲ ಮಲ್ಪೆರೆ ಸಾಧ್ಯ ಉಂಡು, ಇಲ್ಲದ ಒಂಜಿ ಸಿಟ್ಔಟ್ ಇಡ್ಲ ಮಲ್ಪೆರೆ ಸಾಧ್ಯ ಉಂಡು. ಅಂಚಿನ ಅವಕಾಶನ ಸದುಪಯೋಗ ಮಲ್ತೋನುಗ ಪಂಡದು ಸೊಲ್ಮೆಲು ಅವಕಾಶ.